ನಮ್ಮ ಯೋಧರು ನಮ್ಮ ದೇಶಕ್ಕೋಸ್ಕರ ಎಷ್ಟೆಲ್ಲ ಕಷ್ಟಪಡ್ತಿದ್ದಾರೆ ಅಂತ ಅಂದ್ರೆ ಸಿಯಾಚಿನ್ ಬಗ್ಗೆ ತಿಳಿದುಕೊಳ್ಳಬೇಕಾಗುತ್ತೆ. ಸಮುದ್ರ ಮಟ್ಟದಿಂದ ಸುಮಾರು ಇಪ್ಪತ್ತು ಸಾವಿರ ಅಡಿಗಿಂತಲೂ ಎತ್ತರದಲ್ಲಿರುವ ಸಿಯಾಚಿನ್ ಗ್ಲೇಷಿಯರ್ ನಿಜಕ್ಕೂ ಮನುಷ್ಯನ ದೈಹಿಕ ಕ್ಷಮತೆಗೆ ಸವಾಲು ಕೊಡುವ ಪ್ರದೇಶ. ಅಲ್ಲಿನ ವಾತಾವರಣಕ್ಕೆ ಹೊಂದಿಕೊಳ್ಳುವುದು ನಿಜಕ್ಕೂ ಅಸಾಧ್ಯವಾದ ಮಾತೆ. ಶತ್ರುಗಳ ಆಕ್ರಮಣದ ಮನೆ ಹಾಳಾಗೋಗ್ಲಿ, ಅಲ್ಲಿನ ಚಳಿ ಹಾಗೂ ಹಿಮಪಾತನೇ ನಮ್ಮ ಸೈನಿಕರನ್ನ ಬಲಿ ತೆಗೆದುಕೊಂಡು ಬಿಡುತ್ತೆ. ನಮಗೆ ಮಡಿಕೇರಿಯ ಚಳಿಯನ್ನೇ ಕೆಲವೊಂದು ಸಲ ತಡೆದುಕೊಳ್ಳುವುದಕ್ಕೆ ಕಷ್ಟ. ಅಂಥದ್ರಲ್ಲಿ ಮೈನಸ್ ನಲವತ್ತು ಡಿಗ್ರಿಯಿಂದ ಮೈನಸ್ ಎಪ್ಪತ್ತು ಡಿಗ್ರಿ ಚಳಿಯಲ್ಲಿ ನಿಂತುಕೊಳ್ಳೋದಂದ್ರೆ ಒಂದು ಸಲ ಊಹೆ ಮಾಡಿ ನೋಡಿ. ಅಲ್ಲಿ ಅಲ್ಲಿ ಒಂದೇ ಒಂದು ನಿಮಿಷ ಸುಮ್ಮನೆ ಕೂತ್ಕೊಂಡ್ರು ಸಾಕು, ರಕ್ತ ಹೆಪ್ಪುಗಟ್ಟಿ ದೇಹದ ಅಂಗಾಂಗಗಳು ಉದುರಿ ಬೀಳೋದಕ್ಕೆ ಶುರು ಆಗುತ್ತೆ. ಅಂತ ಚಳಿಯಲ್ಲಿ ನಮ್ಮ ದೇಶವನ್ನ ಕಾಯ್ತಾ ಇದ್ದಾರೆ ಭಾರತೀಯ ಸೈನಿಕರು. ನಿಮಗೆ ನೆನಪಿರಬಹುದು, ಕೆಲ ವರ್ಷಗಳ ಹಿಂದೆ ಈ ಸಿಯಾಚಿನ್ ಹಿಮಪಾತಕ್ಕೆ ಸಿಲುಕಿ ಹತ್ತು ಮಂದಿ ಯೋಧರು ವೀರ ಮರಣವನ್ನಪ್ಪಿದ್ರು. ಅವರ ಪೈಕಿ ಕರ್ನಾಟಕದ ಲ್ಯಾನ್ಸ್ ನಾಯಕ್ ಹನುಮಂತಪ್ಪ ಕೊಪ್ಪದ್ ಕೂಡ ಒಬ್ಬರು. ಆರು ದಿನಗಳ ಕಾಲ ಹಿಮದಾಳಿಯಲ್ಲಿ ಸಿಕ್ಕಾಕಿಕೊಂಡು ಜೀವ ಗಟ್ಟಿಯಾಗಿ ಇಟ್ಕೊಂಡಿದ್ರು ಹನುಮಂತಪ್ಪ. ಅವರನ್ನು ಉಳಿಸಿಕೊಳ್ಳುವುದಕ್ಕಾಗಿ ವೈದ್ಯರು ಮೂರು ದಿನಗಳ ಕಾಲ ಹೋರಾಡಿದ್ರು. ಆದರೆ ಅಷ್ಟೂ ದಿನ ಕಡು ಶೀತದಲ್ಲಿದ್ದ ಹನುಮಂತಪ್ಪ ಅವರ ದೇಹ ಬಹು ಅಂಗಾಂಗ ವೈಫಲ್ಯದಿಂದಾಗಿ ಚಿಕಿತ್ಸೆ ಫಲಕಾರಿಯಾಗದೆ ಸಾವನ್ನಪ್ಪುತ್ತಾರೆ. ಹನುಮಂತಪ್ಪನಂತಹ ಸುಮಾರು ಇಪ್ಪತ್ತು ಎರಡು ಸಾವಿರ ವೀರ ಯೋಧರನ್ನು ನಾವು ಸಿಯಾಚಿನ್ ಹಿಮಪಾತದಲ್ಲಿ ಕಳೆದುಕೊಂಡಿದ್ದೇವೆ. ಹೀಗೆ ತಮ್ಮ ಜೀವ ಪಣಕ್ಕಿಟ್ಟು ಹಗಲು ರಾತ್ರಿ ವ್ಯತ್ಯಾಸ ಇಲ್ಲದೆ ನಮ್ಮ ದೇಶವನ್ನ ಕಾಯ್ತಾ ಇರೋ ಭಾರತೀಯ ಸೈನಿಕರಿಗಾಗಿ ನಾವೇನು ಕೊಡ್ತಾ ಇದ್ದೀವಿ? ರಾಷ್ಟ್ರ ಧ್ವಜ ಹೊತ್ತು ಮನೆಗೆ ಬಂದಾಗ ಒಂದು ಸಾರಿ ಅಯ್ಯೋ ಪಾಪ ಅಂತ ಹೇಳುದು ಬಿಟ್ರೆ ಅವರಿಗೆ ನಮ್ಮಿಂದ ಸಿಗುತ್ತಿರೋದಾದ್ರೂ ಏನು? ಸೈನಿಕನದು ಥ್ಯಾಂಕ್ಲೆಸ್ ಜಾಬ್ ಆಗಬಾರದು. ಅದಕ್ಕೆ ಯಾವತ್ತಾದ್ರೊಂದು ದಿನ ನಿಮ್ಮ ಮುಂದೆ ಒಬ್ಬ ಸೈನಿಕ ಸಿಕ್ಕರೆ ಅವರನ್ನ ಪ್ರೀತಿಯಿಂದ ಗೌರವದಿಂದ ಮಾತನಾಡಿಸಿ ಅವರಿಗೊಂದು ಸೆಲ್ಯೂಟ್ ಹೊಡಿ. ನೀವು ಕೊಡುವ ಈ, ಈ ಗೌರವ ಅವರ ಆತ್ಮವಿಶ್ವಾಸವನ್ನ ಇನ್ನಷ್ಟು ಹೆಚ್ಚಿಸಲಿ ಅಂತ ಹೇಳುತ್ತಾ.